ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ B M T C Bengaluru Metropolitan Transport Corporation ಅಂದ್ರೆ B M T C ಮಾತ್ರ ಕೆಲಸ ಮಾಡ್ತೀರಾ, ಬೆಂಗಳೂರಲ್ಲಿ ಮಾತ್ರ ಕೆಲಸ ಮಾಡ್ತೀರಾ. ಬೆಂಗಳೂರು ಕಂಡಕ್ಟರ್ ಹುದ್ದೆಗಳಿಗೆ ಎರಡ್ ಸಾವಿರದ ಐನೂರು ಹುದ್ದೆಗಳಿಗೆ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಮಹಿಳೆಯರು ಮತ್ತೆ ಪುರುಷರು ಇಬ್ರು ಕೂಡ ಅಪ್ಲೈ ಮಾಡಬಹುದು. ಸೊ ಎಕ್ಸಾಮ್ಸ್ ಕೂಡ ಇರುತ್ತೆ. Seventy five percent twenty five percent ನಿಮಗೆ ಇರುತ್ತೆ. ಏನದು seventy five twenty percent twenty five percent ಮುಂದೆ ಹೇಳ್ತೀನಿ. ಪಿ ಯು ಸಿ ಆಗಿರ್ಬೇಕು ಕ್ವಾಲಿಫಿಕೇಶನ್, ಅಥವಾ ಟ್ವೆಲ್ತ್ ಆಗಿರ್ಬೇಕು, ಅಥವಾ ಡಿಪ್ಲೊಮಾ ತ್ರೀ ಇಯರ್ಸ್ ಡಿಪ್ಲೊಮಾ ಕೂಡ ಆಗಿದ್ರು ಕೂಡ ನಡೆಯುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಕೊಡ್ತೀನಿ. ಆ Karnataka examination authority K A website ಅಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಒಟ್ಟು ನಿಮಗೆ ಹೈದರಾಬಾದ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ ತಗೊಂಡ್ರೆ ನಿಮಗೆ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳು, ಅಂದ್ರೆ ಆ ಅವರು ಅಪ್ಲೈ ಮಾಡ್ತಕ್ಕಂಥದ್ದು ಎರಡ್ ಸಾವಿರದ ಇನ್ನೂರ ಎಂಬತ್ತಾರು. ಹೈದರಾಬಾದ್ ಕರ್ನಾಟಕ ರೀಜನ್ ಅವ್ರಿಗೆ ಒಟ್ಟು ಹಿಂಬಾಕಿ ಬ್ಯಾಕ್ಲಾಗ್ ಹುದ್ದೆಗಳು ಸೇರಿ ಇನ್ನೂರ ಹದಿನಾಲ್ಕು, ಒಟ್ಟು ಇನ್ನೂರ ಹದಿನಾಲ್ಕು ಪ್ಲಸ್ ಇಲ್ಲಿ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು, ಎರಡ್ ಸಾವಿರದ ಐನೂರು ಹುದ್ದೆಗಳು ಇದೆ. ಬಿ ಎಂ ಟಿ ಸಿ ಕೆಲಸ ಮಾಡ್ತೀರಾ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ. ಓಕೆ, ಇಲ್ಲಿ ನೋಡಿ, ಇಲ್ಲೇ ನಿಮ್ಗೆ ಯಾವ ಯಾವ ಕ್ಯಾಟಗರಿ ಅಡಿಯಲ್ಲಿ ಎಷ್ಟೆಷ್ಟು ಜನಕ್ಕೆ ಇದೆ ಅಂತ ಇಲ್ಲೇ ಕೊಟ್ಟಿದ್ದಾರೆ. ಸಾಮಾನ್ಯ, ಮಹಿಳಾ ಮೀಸಲಾತಿ, ಮಾಜಿ ಸೈನಿಕರು, ನಿರಾಶ್ರಿತರು, ಗ್ರಾಮೀಣ ಮೀಸಲಾತಿ, ಕನ್ನಡ ಮಾಧ್ಯಮ, ಈ ಕಡೆ ಎಸ್ ಸಿ ಎಸ್ ಟಿ ಪ್ರವರ್ಗ one, two A, two B, three A, three B. Okay, so ಇವೆಲ್ಲ ಒಂದ್ಸಲ ನೋಡ್ಕೊಳ್ಳಿ. ನಿಮ್ಮ ಒಂದು ರಿಸರ್ವೇಶನ್ ಪ್ರಕಾರ ನಿಮ್ಗೆ ಯಾವ್ದು ಬರುತ್ತೆ ಅದ್ರ ಪ್ರಕಾರ ಅಪ್ಲೈ ಮಾಡಿ. ಕೊನೆ ತನಕ ವಿಡಿಯೋ ನೋಡಿ, ನಿಮ್ಮೆಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ. ಮತ್ತೆ ಇದ್ರದ್ದು ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಡೀಟೈಲ್ಡ್ ಡೀಟೈಲ್ಡ್ ನಿಮಗೆ notification P D F Telegram channel join ಮಾಡಿದ್ವಿ, puneeth forum ಅಂತ. ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ puneeth forum ಅಂತ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಅಟ್ puneeth forum ಅಂತ ಸರ್ಚ್ ಮಾಡಿ, ಈ ರೀತಿ ಸಿಂಬಲ್ ಏನೋ ಸಿಗುತ್ತೆ ನೋಡಿ, ಇದು ಇಲ್ಲಿ ಜಾಯ್ನ್ ಆಗ್ಬೋದು. ಸೊ ಬನ್ನಿ, ನಾನು ಇನ್ನೂ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ವಿದ್ಯಾರ್ಹತೆ, ಸಿ ವಿದ್ಯಾರ್ಹತೆ ಪಿ ಯು ಸಿ ಆಗಿರ್ಬೋದು, ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಎನಿಥಿಂಗ್. ಅದು ಬಿಟ್ರೆ ನಾವು ಸೆಂಟ್ರಲ್ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಏನಿದೆ ಸಿ ಬಿ ಎಸ್ ಸಿ ಅಲ್ಲಿ ಓದಿದ್ರೆ twelve plus twelve plus ten plus two ಅಂದ್ರೆ ಟ್ವೆಲ್ತ್ ಆಗಿದ್ರು ನಡೆಯುತ್ತೆ. ಅದು ಬಿಟ್ರೆ ನಿಮ್ಮ ಡಿಪ್ಲೊಮಾ ಮೂರು ವರ್ಷದ ಡಿಪ್ಲೊಮಾ ಮಾಡಿದ್ರು ನಡೆಯುತ್ತೆ. ಆದ್ರೆ ಇಲ್ಲಿ ಡಿಸ್ಟೆನ್ಸ್ ಎಜುಕೇಶನ್ ಮಾಡಿರಬಾರ್ದು. ಯಾವುದೇ ಆಗ್ಲಿ ನೀವು ಡಿಸ್ಟೆನ್ಸ್ ಎಜುಕೇಶನ್ ಇರಬಾರ್ದು. ಕಂಪ್ಲೀಟ್ ನೀವು ಯಾವ್ದಿರ್ಬೇಕು ಸರ್, ಆ ರೆಗ್ಯುಲರ್ ಎಜುಕೇಶನ್ ಆಗಿರಬೇಕು. ಮತ್ತೆ ಇಲ್ಲಿ ಒಂದು ಇನ್ನೊಂದು ಎಕ್ಸ್ಟ್ರಾ ಕೊಟ್ಟಿದ್ದಾನೆ, ಮಾನ್ಯತೆ ಹೊಂದಿರೋ ಮೋಟಾರು ವಾಹಕ ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಡ್ಜ್ ಅನ್ನು ಹೊಂದಿರತಕ್ಕದ್ದು ಅಂತ. So I don't have information, ಇದ್ರ ಬಗ್ಗೆ ನಂಗೆ ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರು ಗೊತ್ತಿದ್ರೆ ನೋಡಿ. ಏನಾದ್ರು ಇದಕ್ಕೂ ಕೂಡ ಏನಾದ್ರು ಆ ಈಗ ಹೆಂಗೆ ನಾವು ಚಾಲಕಾಗೆ ಲೈಸೆನ್ಸ್ ತಗೋತೀವಿ ಆತರ ಇದಕ್ಕೇನಾದ್ರು ಟ್ರೈನಿಂಗ್ ಇದೆಯಾ, ಅದು ನನಗೆ ಇನ್ಫಾರ್ಮೇಶನ್ಸ್ ಇಲ್ಲ. ನಿಮ್ಗಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಅಲ್ಲಿ ಮಾಡಿ, ಎಲ್ಲರಿಗೂ ಉಪಯೋಗ ಆಗ್ಲಿ. ಸೊ ಇದು ಒಂದು ಕೂಡ ಕೊಟ್ಟಿದ್ದಾನೆ, ಇದು ನನಗೆ ಇನ್ಫಾರ್ಮೇಶನ್ ಇಲ್ಲ. ಓಕೆ, ಒಂದ್ಸಲ ಚೆಕ್ ಮಾಡಿ ಸ್ನೇಹಿತರೆ. ಇನ್ನು ಇಲ್ಲಿ ಕಂಡಕ್ಟರ್ ಹುದ್ದೆ ಆಗಿರೋದ್ರಿಂದ ಹೈಟ್ ಸ್ವಲ್ಪ ಇರಬೇಕು, ಮಿನಿಮಮ್ ಹೈಟ್ ಇರಬೇಕು ಅಂತ. ಪುರುಷರಿಗೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಇರಬೇಕು, ಮಹಿಳೆಯರಿಗೆ ಒನ್ ಫಿಫ್ಟಿ ಸೆಂಟಿಮೀಟರ್ ಇರಬೇಕು. ಇದನ್ನೊಂದು ನೋಡ್ಕೊಂಡು ನೀವು ಅಪ್ಲೈ ಮಾಡಿ. One sixty centimetre, one fifty centimetre, centimetre inches ನೀವು ಕನ್ವರ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಇಂಚ್ ಹೈಟ್ ಇರಬೇಕು ನೀವು ಅಂತ ಹೇಳಿ. ಓಕೆ, ಇದು ಮಿನಿಮಮ್ ಇರಲೇಬೇಕಾಗತ್ತೆ. ಇನ್ನು ವಯೋಮಿತಿ.
ನೋಡಿ, ನಿಮ್ಗೆ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಅಪ್ಲೈ ಮಾಡಕ್ಕೆ. ಸೊ ಅಲ್ಲಿ ಅಷ್ಟರಲ್ಲಿ ಮೂವತ್ತೈದು ವರ್ಷ ಜನರಲ್ ಮೆರಿಟ್ಗೆ, two A two B three ಎಗೆ ಮ್ಯಾಕ್ಸಿಮಮ್ ಮೂವತ್ತೆಂಟು ವರ್ಷ. ಓಕೆ, ಹಾಗೆ ಎಸ್ ಸಿ ಎಸ್ ಟಿಗೆ S C S T category ಒನ್ಗೆ ನಲವತ್ತು ವರ್ಷ. ಮಾಜಿ ಸೈನಿಕ ಇಲಾಖಾ ಅಭ್ಯರ್ಥಿ, ಇಲಾಖಾ ಅಭ್ಯರ್ಥಿ ಅಂದ್ರೆ ಬಿ ಎಂ ಟಿ ಸಿ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರೆ, ಅವರು ಕೂಡ ಅಪ್ಲೈ ಮಾಡಬಾರ್ದು. ಅವ್ರು ಎಷ್ಟು ವರ್ಷ ಸೇವೆ ಸಲ್ಲಿಸಿರ್ತಾರೆ ಬಿ ಎಂ ಟಿ ಸಿ ಅಷ್ಟು ವರ್ಷ, ಅಥವಾ ಮ್ಯಾಕ್ಸಿಮಮ್ ಹತ್ತು ವರ್ಷ ಅವ್ರಿಗೆ ರಿಯಾಯಿತಿ ಕೂಡ ಕೊಡ್ತಾರೆ. ಮಾಜಿ ಸೈನಿಕರಿಗೂ ಕೂಡ ರಿಯಾಯಿತಿ ಇದೆ ಮೂರು ವರ್ಷಗಳ ಕಾಲ. ಸೊ ಇದು ಆ ಒಂದು ವಯೋಮಿತಿ. ಇನ್ನು ತರಬೇತಿ ಭತ್ಯೆ ಮತ್ತೆ ವೇತನ. ಒಂದ್ಸಲ ನೀವು ಎಕ್ಸಾಮ್ ಬರೀತೀರಾ, ಎಲ್ಲ ಸೆಲೆಕ್ಟ್ ಎಲ್ಲ ಆದ್ಮೇಲೆ ನಿಮಗೆ ಫಸ್ಟ್ ಏನ್ ಮಾಡ್ತಾರೆ, ಒಂದ್ ವರ್ಷ ತರಬೇತಿ ಕೊಡ್ತಾರೆ. ಓಕೆ, ತರಬೇತಿ ತರಬೇತಿ ಅವಧಿ ಅಂತ ಕೊಡ್ತಾರೆ. ಅದು ಸಿಕ್ಸ್ ಮಂತ್ಸ್ ಆಗಿರೋ ಅಥವಾ ಒಂದ್ ವರ್ಷ ಅಂತ ಇದು ಹಾಕಿದರೆ ಒಂದು ವರ್ಷ ಕಾಲ ತರಬೇತಿ, ವೃತ್ತಿ ತರಬೇತಿ. ಅವಾಗ ನಿಮ್ಗೆ ಒಂಬತ್ ಸಾವಿರದ ನೂರು ರೂಪಾಯಿ ಅಂದ್ರೆ ಹತ್ತು ಸಾವಿರ ತನಕ ಮ್ಯಾಕ್ಸಿಮಮ್ ನಿಮ್ಗೆ ದುಡ್ಡು ಬರುತ್ತೆ ಆಗ ಒಂದ್ ವರ್ಷ. ಅದಾದ್ಮೇಲೆ ತರಬೇತಿ ಆದ್ಮೇಲೆ ನಿಮ್ಗೆ ಹೆಂಗೆ ಬಿಡ್ತಾರೆ ನಿಮ್ಗೆ ಕೆಲಸ ಮಾಡಕ್ಕೆ ಅಂತ ಎರಡು ವರ್ಷಗಳ ಕಾಲ ನೀವು ಏನೋ ಕೆಲಸ ಮಾಡ್ತೀರಾ. ಅವಾಗ ನಿಮ್ಗೆ ಮಾಮೂಲಿ ಪರ್ಮನೆಂಟ್ ಏನ್ ಬಂದಿರುತ್ತೆ ಅದೇ ಬಂದಿರುತ್ತೆ. ಅಂದ್ರೆ ನಿಮ್ಗೆ ಪರ್ಮನೆಂಟ್ ಅಂತ ಯಾವಾಗ ಮಾಡ್ಕೊಳ್ಳೋದು ಅಂದ್ರೆ after two years, two years ಆದ್ಮೇಲೆ. ಹಾ, ಅರ್ಥ ಆಗ್ತಿಲ್ಲ? ಅಂದ್ರೆ ಇದು ಪ್ರೊಬೇಷನರಿ ಪೀರಿಯಡ್ ಎರಡು ವರ್ಷ. ಒಟ್ಟು ಎರಡರಿಂದ ಮೂರು ವರ್ಷ ಆದ್ಮೇಲೆ ನಿಮ್ಗೆ ಏನಾಗುತ್ತೆ ಸರ್, ಪರ್ಮನೆಂಟ್ ಮಾಡ್ಕೋತಾರೆ ಹುದ್ದೆಗೆ. ಅಂದ್ರೆ ಒಂದ್ ವರ್ಷ ಆದ್ಮೇಲೆ ನಿಮ್ಗೆ ಸ್ಯಾಲರಿ ಮಾತ್ರ ಸೇಮ್ ಇರುತ್ತೆ. ಸೊ ಪರ್ಮನೆಂಟ್ ಗೆ ಹೆಂಗಿರುತ್ತೆ ಅದೇ ಸ್ಯಾಲರಿ ನಿಮಗೂ ಇರುತ್ತೆ, ಎಲ್ಲಾ ಬೆನಿಫಿಟ್ಸ್ ಎಲ್ಲ ಅದೇ ಇರುತ್ತೆ. ನೆಕ್ಸ್ಟ್ ಅಪ್ಲೈ ಮಾಡೋದು ಯಾವಾಗ? ಸಿನು ಅಪ್ಲಿ ಅಪ್ಲೈ ಮಾಡೋ ಲಿಂಕ್ ಆಕ್ಟಿವ್ ಇಲ್ಲ, ಇದ್ದಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೆ. ಅಪ್ಲೈ ಮಾಡಕ್ಕೆ ಹತ್ತನೇ ತಾರೀಕು ಮೂರನೇ ತಿಂಗಳು ಅಂದ್ರೆ ಮಾರ್ಚ್ ಹತ್ತರಿಂದ ಅಪ್ಲೈ ಮಾಡಿ. ಲಾಸ್ಟ್ ಡೇಟು ಮಾ ಏಪ್ರಿಲ್ ಹತ್ತು. ಶುಲ್ಕ ಪಾವತಿ ಹದಿಮೂರು ನಾಲ್ಕು ಅಂದ್ರೆ April thirtieth last date. Okay, ಹದಿಮೂರನೇ ತಾರೀಕು ಒಳಗೆ ಆನ್ಲೈನ್ ಮುಖಾಂತರ ಎಲ್ಲ ನಿಮ್ ಫೋಟೋ ಸ್ಕ್ಯಾನ್ ಮಾಡ್ಬೇಕು, ಅದು ಅಪ್ಲೋಡ್ ಮಾಡ್ಬೇಕು. ಸೊ ಅದೆಲ್ಲ ಡೀಟೇಲ್ ನಿಮಗೆ ಇದ್ರಲ್ಲಿ ಸಿಗುತ್ತೆ. ನಾನು ಅದನ್ನ ಶೇರ್ ಮಾಡ್ತೀನಿ, ನಮ್ಮ ಇದರಲ್ಲಿ ನೀವು ತಗೋಬಹುದು. ಇನ್ನು ಅರ್ಜಿ ಶುಲ್ಕ ಎಷ್ಟಪ್ಪ ಅಂದ್ರೆ general merit two A two B three A ಗೆ ಜಿ ಎಂ ಗೆ ಅವ್ರಿಗೆ ಪ್ರವರ್ಗ ಒನ್ ಪ್ರವರ್ಗ ಒನ್ ಬಿಟ್ಟು ಓಕೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ಬೇಕಾಗತ್ತೆ. S C S T category one ಮಾಜಿ ಸೈನಿಕ ಅಂಗವಿಕಲ ಅಭ್ಯರ್ಥಿಗೆ ಐನೂರು ರೂಪಾಯಿ ಕೊಡ್ಬೇಕಾಗತ್ತೆ. ಸೊ ಇದು ಆನ್ಲೈನ್ ಮುಖಾಂತರ ಕಟ್ಬೇಕಾದ್ರೆ ಜಾಸ್ತಿ ಆಯ್ತು. ಈ ಕೆ ಎನವ್ರು ಯಾಕೆ ಎಷ್ಟೊಂದು ದುಡ್ಡು ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. K P S C S ಅವ್ರು ದುಡ್ಡು ಮಾಡ್ತಾರೆ ಅಂದ್ರೆ ಅವ್ರಕ್ಕಿಂತ ಇವ್ರು ಒಂದ್ ಕೈ ಮೇಲೆ ಹೋಗ್ಬಿಟ್ಟಿದ್ದಾರೆ. ಕೆ ಎನವರು ಜಾಸ್ತಿ ಶುಲ್ಕವನ್ನ ಇಡ್ತಾ ಇದ್ದಾರೆ. ಓಕೆ ನೋಡಿ, ಈಗ ಟೆಸ್ಟ್ ನಾನು ನಿಮಗೆ ಹೇಳಿದೆ. ಇಲ್ಲಿ ನಿಮ್ಗೊಂದು ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಮಾಡ್ತಾರೆ ಸರ್, ಸಾಮಾನ್ಯ ಪರೀಕ್ಷೆ ಅಂತ. ಇದರಲ್ಲಿ ಕನಿಷ್ಠ ಮೂವತ್ತು ಪರ್ಸೆಂಟ್ ತೆಗಿಲೇಬೇಕು ಅಂತವ್ರನ್ನ ಮುಂದೆ ಕ್ಯಾಟಗರೀಸ್. ಬಟ್ ಇಲ್ಲಿ ರ್ಯಾಂಕ್ ಕೊಡ್ತಾರೆ ನಿಮಗೆ. ಅಂದ್ರೆ ನಿಮ್ಗೆ ಹೆಂಗೆ ಅದನ್ನ ಕನ್ಸಿಡರ್ ಮಾಡ್ತಾರೆ ಅಂತಂದ್ರೆ, ಈಗ ಮೂವತ್ತು ಪರ್ಸೆಂಟ್ ಗಿಂತ ಹೆಚ್ಚು, ಈಗ ನಾನು ತೋರಿಸ್ತೀನಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ಏನು ಅಂತ. ನೂರ ಅಂಕ ಇದೆ, ತರ್ಟಿ ಅಂಕಕ್ಕಿಂತ ಮೇಲೆ ಜಾಸ್ತಿ ತಗಲ್ ತಗಲ್ ತೆಗ್ದಿರ್ಬೇಕು ಅಂತವ್ರು ಮಾತ್ರ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಮಾಡಿ ಈ ನೀವ್ ಏನ್ ಅಂಕ ಈಗ ಐವತ್ತು ಅಂಕ ತೆಗ್ದಿರ್ತೀರ ಅಂತ ಇಟ್ಕೊಳ್ಳಿ, ಇದರ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ತಗೋತಾರೆ. ಮತ್ತೆ ನೀವೇನು ಪಿ ಯು ಸಿ ಮಾಡಿದೀರಾ, ಡಿಪ್ಲೊಮಾ ಮಾಡಿದಿರಾ, ಅದ್ರಲ್ಲಿ ಏನು ನೀವು ಅಂಕಗಳನ್ನ ಸ್ಕೋರ್ ನಿಮ್ಮ ಪರ್ಸೆಂಟೇಜ್ ಇದೆಯಲ್ಲ ಅದರಿಂದ ಟ್ವೆಂಟಿ ಫೈವ್ ಪರ್ಸೆಂಟ್ ತಗೋತಾರೆ. ಓಕೆ, ಸೊ ತಗೊಂಡು ಕ್ಯಾಲ್ಕುಲೇಟ್ ಮಾಡಿ ನಿಮ್ನ ಸೆಲೆಕ್ಟ್ ಮಾಡ್ತಾರೆ. ಈಗ ಒಬ್ಬೊಬ್ರು ಏನ್ ಮಾಡ್ತಾರೆ, ಈ ಟೆಸ್ಟ್ ಅಲ್ಲಿ ಬರೀ ಮೂವತ್ತೊಂದು ತೆಗ್ದಿರ್ತಾರೆ ಅಂತ ಇಟ್ಕೊಳ್ಳಿ, ಆದ್ರೆ ಅವ್ರದ್ದು ಪಿ ಯು ಸಿಲೋ ಅಥವಾ ಡಿಪ್ಲೊಮಾದ ಒಳ್ಳೆ ಸ್ಕೋರ್ ಇರುತ್ತೆ. ಆ ಸ್ಕೋರ್ ಇಪ್ಪತ್ತೈದು ಪರ್ಸೆಂಟ್, ಇದು ಎಪ್ಪತ್ತೈದು ಪರ್ಸೆಂಟ್ ತಗೊಂಡಾಗ ಆಗ ಬೇರೆಯವನು ಐವತ್ತು ತೆಗ್ದಿದ್ರು ಕೂಡ ಆಗದೆ ಇರತಕ್ಕಂಥ ಚಾನ್ಸಸ್ ಇರುತ್ತೆ. ಹೇಳ್ತಾ ಇರೋದು ಎಕ್ಸಾಂಪಲ್. ಅಂದ್ರೆ ಇಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ನೀವು ಈ ಒಂದು ಎಕ್ಸಾಮ್ ಎಂಟ್ರೆನ್ಸ್ ಎಕ್ಸಾಮ್ ಏನಿದೆ ಅದರಲ್ಲಿ ಇಂದ ಕನ್ಸಿಡರ್ ಮಾಡ್ತಾರೆ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ನಿಮ್ಗೆ ನಿಮ್ಮ ಒಂದು ಶೈಕ್ಷಣಿಕ ವಿದ್ಯಾರ್ಥಿಯಲ್ಲಿ ಏನು ಸ್ಕೋರ್ ಮಾಡಿರ್ತೀರ ಪರ್ಸೆಂಟೇಜ್ ಅದರಿಂದ ಕನ್ಸಿಡರ್ ಮಾಡ್ತಾರೆ. ಬಟ್ ಇಲ್ಲಿ ಮೋಸ್ಟ್ ಆಫ್ the people ನ ಆಲ್ಮೋಸ್ಟ್ ಮೂವತ್ತಕ್ಕಿಂತ ಹೆಚ್ಚು ತೆಗ್ದಿರೋರ್ಗೆ ಒಂದು ಪತ್ರ ಪತ್ರಿಕೆಯಲ್ಲಿ ಸೆಲೆಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಿರುತ್ತೆ ಅಂತಂದ್ರೆ ಒಂದಿಷ್ಟು ಫೈವ್ ತಗೋತಾ ಇದಾರೆ. ಒಂದಿಷ್ಟು ಫೈವ್ ಅಂದ್ರೆ ಒಂದು ಹುದ್ದೆಗೆ ಐದು ಜನ, ಅಂದ್ರೆ ಎರಡು ಸಾವಿರದ ಐನೂರು ಇಂಟು ಐದು ಮಾಡಿದ್ರೆ ಎಷ್ಟಾಗುತ್ತೆ ಸರ್? ಇಂಟು ಐದು ಮಾಡಿದ್ರೆ ಹನ್ನೆರಡು ಸಾವಿರದ ಐನೂರು ಜನನ ತಗೋತಾರೆ. ಅಂದ್ರೆ ತಗೋತಾರೆ ಅಂದ್ರೆ ಎಲ್ಲ ಸೆಲೆಕ್ಟ್ ಆಗ್ತಾರೆ ಅಂತಲ್ಲ, ತಗೊಂಡಾದ್ಮೇಲೆ ಅವ್ರಿಗೆ ಏನ್ ಮಾಡ್ತಾರೆ, ಅವರು ದಾಖಲಾತಿ ಅದು ಇದೆಲ್ಲ ಸೆಲೆಕ್ಟ್ ಮಾಡಿ ಆಮೇಲೆ ಫೈನಲ್ ಆಗಿ ಸೆಲೆಕ್ಟ್ ಮಾಡೋದು ಎರಡ್ ಸಾವಿರದ ಐನೂರೇ. ಬಟ್ ಚಾನ್ಸಸ್ ಇರುತ್ತೆ ಇಷ್ಟು ಜನಕ್ಕೂ ಕೂಡ. ಓಕೆ, ಮೂಲ ದಾಖಲಾತಿ ಚೆಕ್ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ದಾಖಲಾತಿಗಳು ತುಂಬಾ ಜನ ನೀವು ಆ ಇದು ಮಾಡ್ತೀರಾ. ಏನು ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡಿ, ಈ ಅಪ್ಲೈ ಮಾಡ್ಬೇಕಾದ್ರೆ ಈ ಕೊನೆ ಡೇಟ್ ಏನಿದೆ ಟೆಂತ್ ಏಪ್ರಿಲ್, ಏಪ್ರಿಲ್ ಕೊನೆ ಡೇಟ್ ಏನಿದೆ ಅಷ್ಟು ಒಳಗೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ನಿಮ್ ಕೈಲಿ ಇರಬೇಕು ಅಂತಂದ್ರೆ ಅರ್ಥ. ಈಗ ನೀವು ಯಾವ್ದಾರ ಕ್ಯಾಟಗರಿ ಮುಖಾಂತರ ಮೀಸಲಾತಿ ಕೋರಿದ್ರೆ ಆ ಮೀಸಲಾತಿಯ ಒಂದು ಆ ಲೆಟರ್ ನಿಮ್ಮ ಹತ್ರ ಇರಬೇಕು. ಟೂ ಎ ಇದ್ರೆ ಟೂ ಎ ಇರಬೇಕು, ಎಸ್ ಸಿ ಇದ್ರೆ ಎಸ್ ಸಿ ಇರಬೇಕು, ಎಕ್ಸ್ಪೈರಿ ಆಗಿರಬಾರ್ದು ಈ ಡೇಟ್ ಒಳಗೆ, ಅಂದ್ರೆ ಇಷ್ಟು ದಿನದೊಳಗೆ ಅಂತ ಇರುತ್ತಲ್ಲ ಅಷ್ಟು ಇರಬೇಕು ನಿಮ್ಮ ಹತ್ರ. ಓಕೆ, ಈ ಡೇಟ್ ಆದ್ಮೇಲೆ ನೀವು ಮಾಡಿಸ್ಕೋತೀವಿ ಅಂದ್ರೆ ಕನ್ಸಿಡರ್ ಮಾಡಲ್ಲ. ಸೊ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಏನಿದೆ ಅದ್ರ ಒಳಗೆ ನಿಮ್ಮ ಒಂದು ಮೀಸಲಾತಿ ಪತ್ರ ಆಗಿರ್ಬೋದು, ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇರಬೇಕು. ಅರ್ಥ ಆಗ್ತಿದೆಯಲ್ಲ? ಎಸ್, ಇದು offline O M R sheet ಅಲ್ಲಿ ನೀವು ಟಿಕ್ ಮಾಡ್ತಕ್ಕಂಥದ್ದು. ಆನ್ಲೈನ್ ಅಲ್ಲಿ ಆಫ್ಲೈನ್ ಎಕ್ಸಾಮ್ ಇರುತ್ತೆ. ಓ ಎಂ ಆರ್ ಶೀಟ್ ಕೊಡ್ತಾರೆ, ಅದ್ರಲ್ಲಿ ಟಿಕ್ ಮಾಡ್ಕೊಂಡು ಹೋಗ್ಬೇಕು, ಹಿಂಗೆ ಮಾರ್ಕ್ ಮಾಡ್ಕೊಂಡು ಹೋಗ್ಬೇಕು. ಓಕೆ, ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಎಲ್ಲಿದೆ ಅಂದ್ರೆ ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಕಲಬುರಗಿ. ನಿಮಗೆ ಎಲ್ಲಿ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಒಂದು ಇದಕ್ಕೆ ಹಾಕೋಬೇಕು, ಅಪ್ಲೈ ಮಾಡ್ಬೇಕಾದ್ರೆ. Okay, fine. Next exam pattern ನೋಡಿ. ಎಕ್ಸಾಮ್ ಪ್ಯಾಟರ್ನ್ ಏನಿದೆ, ಎರಡು ಪತ್ರಿಕೆ ಇರುತ್ತೆ ಸರ್. ಪತ್ರಿಕೆ ಒನ್, ಪತ್ರಿಕೆ ಟು. ಪತ್ರಿಕೆ ಟು ಕನ್ನಡ, ಇಂಗ್ಲಿಷ್, Computer, ನೂರು ಅಂಕಗಳು, ಎರಡು ಗಂಟೆ. ಅಂದ್ರೆ ಕನ್ನಡ ಮೂವತ್ತೈದು, ಇಂಗ್ಲಿಷ್ ಮೂವತ್ತೈದು, Computer ಮೂವತ್ತಿರುತ್ತೆ. ಇಲ್ಲಿ ಪತ್ರಿಕೆ ಒಂದಲ್ಲಿ ಏನಿದೆ, ಪ್ರಚಲಿತ ಘಟನೆಗಳು ಅಂದ್ರೆ ಕರೆಂಟ್ ಅಫೇರ್ಸ್, ದೈನಂದಿನ ಗ್ರಹಿಕೆ ವಿಚಾರಗಳು, ಭಾರತದ ಸಂವಿಧಾನ ಸ್ಥೂಲ ನೋಟದ ವಿಷಯ, ವಿಶೇಷವಾಗಿ ಕರ್ನಾಟಕ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕ ಸಂಬಂಧಿತ ಭಾರತದ ಭೂಗೋಳಶಾಸ್ತ್ರ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯ, ಅಂದ್ರೆ ಕರೆಂಟ್ ಅಫೇರ್ ರಿಲೇಟೆಡ್ ನಮ್ಮ ಸಂವಿಧಾನದ ಒಂದು ಆಡಳಿತ ಏನಿದೆ ಅದ್ರ ಬಗ್ಗೆ ಕೇಳ್ತಾನೆ. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ಸಂಸ್ಥೆಗಳು, ನೋಡಿ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳು, ಕರ್ನಾಟಕದ ಆರ್ಥಿಕತೆ ಮತ್ತೆ ಪರಿಸರ ಸಂಬಂಧ ಸಮಸ್ಯೆ. ಇವೇನಿದೆ ಸ್ನೇಹಿತರೆ, ಇವೆಲ್ಲ ನೀವು same group C syllabus, group C exam ನಾವು ಎಷ್ಟೋ ವಿಡಿಯೋ ಸರಣಿಗಳು ಮಾಡ್ಬಿಟ್ಟಿದೀವಿ, ಎಲ್ಲರೂ ಫ್ರೀ ಆಗಿ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ತುಂಬಾ ಜನ ಸಕ್ಸಸ್ ತಗೊಂಡಿದ್ದಾರೆ. ಅಂಡ್ ಆಲ್ಸೋ ಇದು ಇತ್ತೀಚೆಗೆ ಮೊನ್ನೆ ಮೊನ್ನೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ, ತುಂಬಾ ಜನ ಪುನಃ ಕಮೆಂಟ್ ಮಾಡ್ಬೇಡಿ, ತಪ್ಪಾದ್ರೆ point two five negative marks ಇರುತ್ತೆ, ಒಂದ್ ಅಂಕಕ್ಕೆ point two five negative marks ಇರುತ್ತೆ. ಓಕೆ, ತಪ್ಪು ಮಾಡಬಾರ್ದು ಅಂದ್ರೆ ತಪ್ಪ ಆದ ಇದಕ್ಕೆ ಇರುತ್ತೆ. ನೋಡಿ ಈ ಸಿಲೆಬಸ್ ಇದೆಯಲ್ಲ, ನೋಡ್ತಾ ಬನ್ನಿ, ಸಿಲೆಬಸ್ ಸೇಮ್ ಇಲ್ವಾ ಸರ್? ಇಲ್ಲಿ ಗ್ರಾಮಾಡಳಿತ ಕಾಲ ವಿಲೇಜ್ ಅಕೌಂಟೆಂಟ್, ಅದು ಕೂಡ ಸೆಕೆಂಡ್ ಪಿ ಯು ಸಿನೇ. ಈಗ ಮೊನ್ನೆ ಆಯ್ತಲ್ಲ ವಿಲೇಜ್ ಅಕೌಂಟೆಂಟ್ ನೋಟಿಫಿಕೇಶನ್, ನೋಡಿ ಎಲ್ಲ same same syllabus, syllabus is same. ಇಲ್ಲೇನು ಅಂತಂದ್ರೆ ವಿಲೇಜ್ ಅಕೌಂಟೆಂಟ್ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇದೆ, ಆದ್ರೆ ನಿಮಗಿಲ್ಲ ಅಷ್ಟೇ. ಅಂದ್ರೆ ಇಲ್ಲಿ ಇಲ್ಲಿಲ್ಲ ಯಾವ್ದಕ್ಕೆ ಕಂಡಕ್ಟರ್ ನಿರ್ವಾಹಕರಿಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇಲ್ಲ, ಬರೀ ಪತ್ರಿಕೆ ಒಂದು ಪತ್ರಿಕೆ ಟು ಇದೆ ಅಷ್ಟೇ, ಸೇಮ್ ಸಿಲೆಬಸ್. ಸೊ ನೀವೇನ್ ಮಾಡ್ಬೇಕು, ನಮ್ಮ ವಿಲೇಜ್ ಅಕೌಂಟೆಂಟ್ ವಿಡಿಯೋ ಸೀರೀಸ್ ಮಾಡ್ತಾ ಇದೀವಿ ನೋಡಿ. ಕರ್ನಾಟಕದ ಎಕ್ಸಾಮ್ ಕೆ ಇ ಗೆ ಸಂಬಂಧಪಟ್ಟಂತೆ ಎಷ್ಟೋ ಎಕ್ಸಾಮ್ಗಳು ಮೊನ್ನೆ ಆದವು, ಅದಕ್ಕೆಲ್ಲ ನಾವು ವಿಡಿಯೋ ಸರಣಿ ಮಾಡಿದೀವಿ. ಓಕೆ, ವಿಡಿಯೋ ಸರಣಿ ಮಾಡಿದೀವಿ ನೋಡಿ. K E A exam paper one, okay, G K paper ನೋಡಿ, ಜಿ ಕೆ, ಹಾಗೆ K E A exam paper two ಬಂದ್ರೆ Kannada, English, computer. Okay, so ಅದಕ್ಕೂ ಮಾಡಿದೀವಿ, ಸೊ ಅದಕ್ಕೂ ಮಾಡಿದೀವಿ ಇಲ್ಲಿ ನೋಡಿ, paper two Kannada, English, K K A K P S ಗೆ. ಸೊ ಈ ಪ್ಲೇಲಿಸ್ಟ್ ಗಳನ್ನ ನೀವು ಓದಿ ಸ್ಟಾರ್ಟ್ ಮಾಡಿ ಓದಕ್ಕೆ ಈಗಲೇ. ಅದು ಬೇಡ, ಈಗ ನಾವು ಆಲ್ರೆಡಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಈ second P U C level questions ಹಿಂಗ್ ಕೇಳ್ತಾನೆ, ಆ ಒಂದು ಮುಖಾಂತರ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಗ್ರಾಮ ಲೆಕ್ಕಿಗ ಪೇಪರ್ ಒನ್ ಪೇಪರ್ ಟು ಅಂತ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ. ಇದಕ್ಕೆ ವಿಡಿಯೋ ಸರಣಿ ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ. ಇಲ್ಲಿ ನೋಡಿ, ಇಲ್ಲಿ ಸಹ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ ಪ್ಲೇ ಲಿಸ್ಟ್ ಅಲ್ಲಿ, ಕಂಪ್ಯೂಟರ್ಗೆ, ಕನ್ನಡ, ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇದೆ, ಹಾಗೆ ಜಿ ಕೆ ಗೆ ಸಂಬಂಧಪಟ್ಟಂತೆ. ಸೊ ಇವೆಲ್ಲ ವಿಡಿಯೋಗಳು ಆಲ್ರೆಡಿ ಈ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಇದೆ ಸ್ನೇಹಿತರೆ. ನೀವೇನ್ ಮಾಡ್ಬೇಕು, ವಿಲೇಜ್ ಅಕೌಂಟೆಂಟ್ ಇವಾಗ ನಾವು ಪ್ಲೇ ಲಿಸ್ಟ್ ಮಾಡ್ತಾ ಇದೀವ ಮಾಡಿದೀವಲ್ಲ, ವಿಡಿಯೋಸ್ ಮಾಡ್ತಾ ಇದೀವಲ್ಲ, ಆ ವಿಡಿಯೋಸ್ ನ ರೆಫರ್ ಮಾಡ್ತಾ ಬನ್ನಿ. ಕಂಪ್ಲೀಟ್ ನಿಮ್ಗೆ ಫ್ರೀ ಆಗಿ ಎಲ್ಲ ಯೂಟ್ಯೂಬ್ ಅಲ್ಲೇ ಸಿಗ್ತಾ ಇದೆ, ನಮ್ಮ ಚಾನಲ್ ಅಲ್ಲಿ ಆಲ್ರೆಡಿ ಮಾಡಿರೋದು ಇದೆ. ಕರೆಂಟ್ ಅಫೇರ್ಗೆ monthly current affair separate play list ಇದೆ, ಎವ್ರಿ ಮಂತ್ ಕರೆಂಟ್ ಅಫೇರ್ ನ ಮಾಡಿರತಕ್ಕಂಥದ್ದು ಸಪರೇಟ್ ಪ್ಲೇ ಲಿಸ್ಟ್ ಇದೆ. Monthly current affair, most important current affairs, ಪ್ರಚಲಿತ ವಿದ್ಯಮಾನಗಳು ಸಿಗುತ್ತೆ ಇವೆಲ್ಲ. ಸೊ ಏನು ಮಾಡ್ಬೇಕಲ್ಲ, ಇವೆಲ್ಲ ಲಿಂಕ್ಸ್ ಇದೆಯಲ್ಲ, ಈ ಪ್ಲೇ ಲಿಸ್ಟ್ ಲಿಂಕ್ಸ್. ಈಗ ನಾನು ನಿಮ್ಗೆ ಹೇಳಿದೆ ಪಂಚಾಯತ್ ರಾಜ್ ಆಗಿರ್ಬೋದು, ಈಗ ಕರ್ನಾಟಕ ಇತಿಹಾಸ ಅಂತ ಕೇಳಿ, ಕರ್ನಾಟಕದ ಇತಿಹಾಸಕ್ಕೆ ಭೂಗೋಳಶಾಸ್ತ್ರಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಚಾಪ್ಟರ್ ವೈಸ್ ವಿಡಿಯೋ ಮಾಡಿದೀವಿ. ಸೊ ಇವೆಲ್ಲ ಯುಟಿಲೈಸ್ ಮಾಡ್ಕೋಬೇಕು. Okay, so same village accountant ಆಗಿರೋದ್ರಿಂದ ನಾವು ವಿಲೇಜ್ ಅಕೌಂಟೆಂಟ್ ಗೆ ಏನು ವಿಡಿಯೋಸ್ ರೆಡಿ ಮಾಡ್ತಾ ಇದೀವಿ, ಈ ಕಂಡಕ್ಟರ್ ಹುದ್ದೆಗಳಿಗೂ ಕೂಡ ಅದೇ ವಿಡಿಯೋ ಸರಣಿಗಳನ್ನ ಅದೇ ಪ್ಲೇ ಲಿಸ್ಟ್ ನ ರೆಫರ್ ಮಾಡಿ ಸ್ನೇಹಿತರೆ. ಈಗ ಏನ್ ಹೇಳದ್ನಲ್ಲ ಆ ಪ್ಲೇ ಲಿಸ್ಟ್ ಎಲ್ಲಾನು ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್. ಆ ಲಿಂಕ್ ನ ಓಪನ್ ಮಾಡಿ ಅಲ್ಲಿರೋ ವಿಡಿಯೋಸ್ ನೋಡ್ತಾ ಬನ್ನಿ.
ಓಕೆ, ಸೊ ಬೇಗ ಎಕ್ಸಾಮ್ ಆಗುತ್ತೆ ಮೂರ್ ತಿಂಗಳಲ್ಲಿ. ಸೊ ಹಾಗಾಗಿ ಇವತ್ತಿಂದನೇ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿ. ಯಾರು ಕಂಡಕ್ಟರ್ ಆಗಬೇಕು, ಬೆಂಗಳೂರಲ್ಲಿ ಕೆಲಸ ಮಾಡಬೇಕು ಅಂತಿದ್ದೀರಾ, ಸೊ ಅವರು ಇದನ್ನ ಅಪ್ಲೈ ಮಾಡಬಹುದು ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಫಾಲೋ ಮಾಡ್ಕೊಳ್ಳಿ. ಈ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಅಧಿಸೂಚನೆ ಏನು K E A Karnataka examination ಅಂತ ಬಂದಿದೆ, ಅಧಿಸೂಚನೆ ನಾನು ನಿಮಗೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ದೀನಿ, ಅಲ್ಲಿಂದ ತಗೋಬಹುದು. ಓಕೆ, puneeth forum ಅಂತ ಸರ್ಚ್ ಮಾಡಿ, ಈ ರೀತಿ ಸಿಂಬಲ್ ಸಿಗುತ್ತೆ, ಜಾಯ್ನ್ ಆಗಿ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ. Any doubts comment section comments ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ.